ಹಿಂದೂ ಭಕ್ತ ಬಾಂಧವರೆಲ್ಲರಿಗೂ ಸಹ ಶಿರಸಾ ವಂದನೆಗಳು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ, ವಿಶೇಷವಾಗಿ ನಮಗೆ ಚಿರಪರಿಚಿತರು, ಅವರ ಹೆಸರಲ್ಲೇ ಸಮೃದ್ಧಿ, ಸಮೃದ್ಧಿ ಮಂಜುನಾಥ್ ಅವರು ನಿಮ್ಗೆಲ್ಲರಿಗೂ ಗೊತ್ತಿದೆ. ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನನ್ನ ಪರವಾಗಿ ಅವರಿಗೂ ಧನ್ಯವಾದಗಳು. ವೆಂಕಟೇಶ್ ಆಚಾರ್ಯರು ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನನ್ನ ಪರವಾಗಿ ಅವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರಿಗೂ ಸಹ ಉತ್ಸಾಹ ಸಮಾವೇಶ. ನಮ್ಮ ಧರ್ಮ ಸನಾತನ ಧರ್ಮ. ಸನಾತನ ಎಂದರೆ ಸಾವೇ ಇಲ್ಲದ ಧರ್ಮ ಸನಾತನ. ಇದಕ್ಕೆ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಅಂತಹ ಧರ್ಮ ಸನಾತನ ಧರ್ಮ. ಈ ಸನಾತನ ಧರ್ಮ, ಹಿಂದೂ ಧರ್ಮ, ಇದರ ಬಗ್ಗೆ ಸಣ್ಣದಾಗಿ ನಿಮ್ಗೆ ಅರ್ಥ ಆಗ್ಬೇಕು ಅಂತಂದ್ರೆ ಒಂದು ವಿಷಯವನ್ನ ಹೇಳ್ತೀನಿ ಕೇಳಿ. ಒಂದು ಕಥೆಯ ರೂಪದಲ್ಲಿ ಹೇಳ್ತೀನಿ. ವಿದೇಶಿಯರು ಒಮ್ಮೆ ಭಾರತಕ್ಕೆ ಬಂದರು. ಆ ಹಿಮಾಲಯ ಪರ್ವತದಲ್ಲಿ ಸಾಕಷ್ಟು ಋಷಿಮುನಿಗಳೆಲ್ಲರೂ ಸಹ ಧ್ಯಾನವನ್ನ ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಸ್ವಾಮಿ, ಇದು ಯಾವ ಧರ್ಮ ಅಂದಿದ ತಕ್ಷಣ ಅವರು ಹೇಳಿದ್ದು, ಇದು ಸಿಂಧೂ ಧರ್ಮ, ಸನಾತನ ಧರ್ಮ, ಹಿಂದೂ ಧರ್ಮ ಅಂತ ಹೇಳಿದ್ರು. ಸ್ವಾಮಿ, ಈ ಧರ್ಮದಲ್ಲಿ ಸಾಕಷ್ಟು ಗ್ರಂಥಗಳಿದೆ, ಸಾಕಷ್ಟು ದೇವತೆಗಳಿದ್ದಾರೆ, ಸಾಕಷ್ಟು ದೇವರುಗಳಿದಾರಲ್ಲ, ಇದು ಹೇಗೆ ಒಂದೇ ಧರ್ಮ ಆಗುತ್ತೆ ಅಂತಂದ್ರು. ಆಗ ದೂರದಲ್ಲಿರ್ತಕ್ಕಂಥ ಒಂದು ಹೂವಿನ ತೋಟವನ್ನ ತೋರಿಸಿದ್ರು. ಆ ಹೂವಿನ ತೋಟವನ್ನ ತೋರಿಸಿ, ನೋಡಿ ಅಲ್ಲಿ ದೂರದಲ್ಲಿ ಹೂವಿನ ತೋಟ ಇದೆ, ಅದರಲ್ಲಿ ಎಲ್ಲಾ ಹೂಗಳು ಇದೆ, ಸೇವಂತಿಗೆ ಇದೆ ಆ ಹೂವಿನ ತೋಟದಲ್ಲಿ, ಬಾಳೆ ಮರನೂ ಇದೆ, ತಾವರೆ ಹೂವನೂ ಇದೆ, ಪಾರಿಜಾತ ಪುಷ್ಪಗಳು ಇದೆ, ಎಲ್ಲಾ ಹೂಗಳು ಅಲ್ಲಿದೆ. ಅದಕ್ಕೆ ಅದು ಹೂವಿನ ತೋಟ ಆಯ್ತು. ಅಲ್ಲಿ ಒಂದೇ ಹೂವ ಇದ್ದಿದ್ರೆ ಆ ಹೂವಿನ ತೋಟ ಆಗ್ತಾ ಇರ್ಲಿಲ್ಲ. ಅದರಿಂದ ಎಲ್ಲಾ ಹೂಗಳು ಒಂದು ಸಮವಾಗಿದ್ರೆ ಅದು ತೋಟ ಆಗುತ್ತೆ, ಒಂದೇ ಹೂವ ಆಗಿದ್ರೆ ಅದು ಅಹಂಕಾರ ಆಗುತ್ತೆ. ಅಹಂಕಾರವಿಲ್ಲದ ಧರ್ಮ ಯಾವ್ದಾದ್ರೂ ಇದೆ ಅಂತಂದ್ರೆ ಅದೇ ಸನಾತನ ಧರ್ಮ, ಅದೇ ಹಿಂದೂ ಧರ್ಮ ಅಂತ ಆ ಋಷಿಗಳು ಹೇಳ್ತಾರೆ. ನಮ್ಮ ಧರ್ಮಕ್ಕೆ ಮೂಲ, ಸಾಕಷ್ಟು ಜನ ಮಾತಾಡ್ತಾರೆ ನಮ್ಮ ಧರ್ಮಕ್ಕೆ ಮೂಲ ಏನು ಅಂತ. ಅರೆ, ನಮ್ಮ ಧರ್ಮಕ್ಕೆ ಮೂಲ ಮಾನವೀಯತೆ, ನಮ್ಮ ಧರ್ಮಕ್ಕೆ ಮೂಲ ವೇದಗಳು. ವೇದಗಳು ಏನ್ ಹೇಳ್ಕೊಟ್ಟಿದೆ ನಮ್ಗೆ? ಜೀವನವನ್ನ, ವಿಧಾನವನ್ನ ಹೇಳ್ಕೊಟ್ಟಿದೆ. ಉಪನಿಷತ್ತುಗಳ ಸಾರ, ಯಾವ ರೀತಿ ಬದುಕಬೇಕು, ಏನ್ ಮಾಡಬೇಕು, ಎಲ್ಲವೂ ಸಹ ಈ ಸನಾತನ ಧರ್ಮದಿಂದ ಹುಟ್ಟಿರ್ತಕ್ಕಂಥದ್ದೇ.
ನಿಮಗೆಲ್ಲರಿಗೂ ಪ್ರಪಂಚಾದ್ಯಂತ ನಾವು ನೋಡ್ಬೋದು, ಹಿಂದೂ ಸನಾತನ ಧರ್ಮ ಎಲ್ಲಿಯವರೆಗೂ ಇದೆ ಅಂತಂದ್ರೆ, ಈ ಒಂದು ಆಕಾಶ ಎಲ್ಲಿಯ ತನಕ ಇರುತ್ತೋ ಅಲ್ಲಿಯ ತನಕ, ಎಷ್ಟು ಹಬ್ಬಿದೆಯೋ ಅಷ್ಟು ಸನಾತನ ಧರ್ಮವೇ. ಇದನ್ನ ಹೇಳಿದ ಮಾತು ವಸುದೈವ ಕುಟುಂಬಕಂ, ಶ್ರೀಕೃಷ್ಣ ನುಡಿದ ಮಾತು. ವಸುದೈವ ಕುಟುಂಬಕಂ ಅಂತ, "World is my family" ಅಂತ ಹೇಳಿದ್ರು. ಅಂತ ಒಂದು ಅದ್ಭುತ ಒಂದು ವಾಕ್ಯ ಕೃಷ್ಣನೇ ನುಡಿದಿದ್ದಾನೆ. ಈ ಪ್ರಪಂಚವೇ ನನ್ನ ಧರ್ಮ, ಈ ಪ್ರಪಂಚವೇ ನನ್ನದು ಅಂತ. ಅಂತಂದ್ರೆ ನಾರಾಯಣನ ರೂಪ ಆಕಾಶ. ನಮ್ಮ ಧರ್ಮದಲ್ಲಿ ನಾವು ವಿಶೇಷವಾಗಿ ಪಂಚಭೂತಗಳನ್ನ ಪೂಜೆ ಮಾಡ್ತೀವಿ. ಪಂಚಭೂತಗಳು: ನೀರು, ಗಾಳಿ, ಅಗ್ನಿ, ಭೂಮಿ, ತೇಜು, ಆಕಾಶ. ಇವೆಲ್ಲವನ್ನ ನಾವು ಪೂಜೆ ಸನಾತನ ಧರ್ಮ, ಅದೇ ಹಿಂದೂ ಧರ್ಮ. ಮಣ್ಣನ್ನ ನಾವು ಒಂದು ಇಡೀ ಲೆಕ್ಕೋಣ, ಇದನ್ನು ಯಾವ ಧರ್ಮ ಅಂತ ಯಾರಾದ್ರೂ ಹೇಳಿ ನೋಡೋಣ, ಯಾರಿಂದನೂ ಆಗೋದಿಲ್ಲ. ಆದ್ರೆ ನಮ್ಮ ಸನಾತನ ಧರ್ಮ, ಹಿಂದೂ ಧರ್ಮ ಹೇಳುತ್ತೆ, ಇದು ಭೂಮಾತೆ, ಹಿಂದೂ ಧರ್ಮ ಅಂತ. ಅದು ನಮ್ಮನೇಲಿದೆ. ಅಷ್ಟೇ ಅಲ್ಲ, ವಾಯು ಅಂತ ನಾವು ಪೂಜೆ ಮಾಡ್ತಿದೀವಿ. ಪ್ರಾಣದೇವರು, ಹನುಮಂತ ಇಲ್ಲೇ ಇದ್ದಾನೆ ಮುಳುಬಾಗಿಲಾದ್ರೆ. ಇದು ಯಾವ ಒಂದು ವಾಯು, ಆ ಹನುಮಂತನು ಹೇಳ್ತಾನೆ, ಇದು ಹಿಂದೂ ಧರ್ಮ, ಸನಾತನ ಧರ್ಮ ಅಂತ. ಈ ಸನಾತನ ಧರ್ಮ, ಹಿಂದೂ ಧರ್ಮದ ಬಗ್ಗೆ ಇನ್ನೆಷ್ಟು ಬೇಕು ನಾವು? ಇನ್ನೆಷ್ಟು ಆಧಾರಗಳನ್ನ ಕೊಡಬೇಕು? ನೋಡಿ, ಎಲ್ಲಾ ಧರ್ಮಗಳು ಹೀಗಿರು ಅಂತ ಹೇಳುತ್ತೆ, ಎಲ್ಲಾ ಧರ್ಮಕ್ಕೂ ಇದೇ ರೀತಿ ಇರಬೇಕು ಅಂತಿದೆ. ಆದ್ರೆ ಸನಾತನ ಧರ್ಮದಲ್ಲಿ, ಹಿಂದೂ ಧರ್ಮದಲ್ಲಿ ಯಾವುದೇ ವ್ಯಕ್ತಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಮಾನವೀಯತೆಯಿಂದ ಜೀವನ ಮಾಡುವಂತ ಮಾತ್ರ ಹೇಳುವಂತ ಧರ್ಮ ಯಾವ್ದಾದ್ರೂ ಇದೆ ಅಂತಂದ್ರೆ ಅದು ಕೇವಲ ಸನಾತನ ಧರ್ಮ ಮಾತ್ರನೇ, ಅದೇ ಹಿಂದೂ ಧರ್ಮ. ಈ ಹಿಂದೂ ಧರ್ಮದಲ್ಲಿ ನಾವು ಸೂರ್ಯನನ್ನ ಆರಾಧನೆ ಮಾಡ್ತಿದ್ದೀವಿ. ಈ ಸೂರ್ಯ ಭಗವಂತ ಬೆಳಗ್ಗೆ, ವಿಶೇಷವಾಗಿ ನಾವು ಬೆಳಗ್ಗೆ ಸೂರ್ಯೋದಯವನ್ನ ನೋಡ್ತೀವಿ. ಸಾಯಂಕಾಲ ಸೂರ್ಯ ಅಸ್ತ ಆದ ನಂತರ ಸೂರ್ಯ ಎಲ್ಲಿ ಹೋಗ್ತಾನೆ ಅಂತಂದ್ರೆ, ನಮಗೆ ಊರ್ಧ್ವವಾಗಿ ಏಳು ಲೋಕ, ಇನ್ನು ಏಳು ಲೋಕ ಕೆಳಗಡೆ ಲೋಕ, 17 ಲೋಕಗಳು. ಆದ್ರೆ ಪ್ರತಿ ಲೋಕಕ್ಕೂ ಹಗಲೆಲ್ಲ ಏಳು ಲೋಕಗಳು, ರಾತ್ರಿ ಎಲ್ಲ ಏಳು ಲೋಕಗಳು. ಆದ್ರೆ ಸೂರ್ಯ ದೇವರನ್ನ ಪೂಜೆ ಮಾಡ್ತೀವಿ ನಾವು, ಪ್ರತಿನಿತ್ಯ ನೋಡ್ತಾ ಇದ್ದೀವಿ. ನಿಮ್ಮ ಹಿಂದೂ ಸನಾತನ ಧರ್ಮಕ್ಕೆ ಪ್ರಣವ ಮಂತ್ರ ಏನಪ್ಪಾ ಅಂತಂದ್ರೆ ಓಂಕಾರ ಅಂತ ಹೇಳ್ತೀವಿ ನಾವು. ಓಂಕಾರ, ಓಂಕಾರ ಎಲ್ಲಿಂದ ಬರ್ತಿದೆ? ನಿಮ್ಮ ಮನಸ್ಸಲ್ಲಿ, ನಿಮ್ಮ ವಾಯುವಿನಲ್ಲಿ, ನರನಾಡಿಗಳಲ್ಲೂ ಸಹ ಓಂಕಾರ ಆವಿರ್ಭವಿಸಬೇಕಾದ್ರೆ ಅದಕ್ಕೆ ಜೀವನಾಡಿ ಬೇಕು. ಆ ಜೀವನಾಡಿ ಯಾವುದು ಅಂತಂದ್ರೆ ಸೂರ್ಯನಾರಾಯಣ ಅಂತ. ಆ ಸೂರ್ಯನಿಂದ, ರಶ್ಮಿಗಳಿಂದ ಬರ್ತಕ್ಕಂತಹ ವೇಗದಲ್ಲಿ ಒಂದು ಶಬ್ದ ಬರುತ್ತೆ. ಆ ಶಬ್ದದ ಹೆಸರೇ ಓಂಕಾರ. ಆಕಾರ ಮುಖ ಬಗ್ಗೆ ಹೆಮ್ಮೆ ಎಷ್ಟು ಅಂತಂದ್ರೆ, ಋಷಿಗಳ ಪೂರ್ವದಲ್ಲಿ ಹೇಳ್ತಾ ಇದ್ರು, ಹಿಂದೂ ಸನಾತನ ಧರ್ಮ ಅನ್ನೋದು ತುಂಬಾ ದೊಡ್ಡದು. ಇದನ್ನ ಗಾತ್ರನೂ ಇಲ್ಲ, ಇದಕ್ಕೆ ಯಾವುದೇ ರೀತಿಯನ್ನು ಹಿಡಿತನೂ ಇಲ್ಲ, ಇದರ ಬಗ್ಗೆ ಚರ್ಚೆ ಮಾಡೋಕ್ಕೂ ಸಾಧ್ಯ ಇಲ್ಲ ಅಂತ ಗುರುಗಳು ಹೇಳ್ತಾ ಇದ್ರು. ಯಾಕೆ ಅಂತಂದ್ರೆ ಈ ಒಂದು ಸನಾತನ ಧರ್ಮದ ಬಗ್ಗೆ ಯಾರಾದ್ರೂ ಹೇಳಬೇಕು, ಮಾತಾಡಬೇಕು ಅಂತಂದ್ರೆ ನಮ್ಮ ಹಿಮಾಲಯ ಪರ್ವತಗಳನ್ನ ಅದರ ಬಗ್ಗೆ ಈ ಆಕಾಶವನ್ನ ಪತ್ರವಾಗಿ ತಗೊಂಡು ಎಲ್ಲ ಈ ಸನಾತನ ಧರ್ಮದ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ ಬರಿತಾ ಹೋಗ್ತಿದ್ರೆ ಶಾಯಿನೂ ಖಾಲಿಯಾಗಿರುತ್ತೆ. ಆದ್ರೆ ಈ ಒಂದು ಹಿಮಾಲಯ ಪರ್ವತಗಳು ನಾವೇನಂತ ಪೆನ್ನಾಗಿ ತಗೊಂಡಿದ್ದೀವೋ ಅದು ಕರಗು ಹೋಗಿರುತ್ತೆ, ಆದ್ರೆ ಪತ್ರ ಇನ್ನೂ ಉಳಿದೇ ಇರುತ್ತಂತೆ. ಅಷ್ಟು ದೊಡ್ಡದು ನಮ್ಮ ಈ ಸನಾತನ ಧರ್ಮ, ಹಿಂದೂ ಧರ್ಮ. ಹಿಂದೂ ಧರ್ಮ ಪ್ರಪಂಚಕ್ಕೆ ಏನು ಕೊಟ್ಟಿದೆ ಅಂತ ಕೇಳಿದ್ರೆ ನಾವು ಎಲ್ಲವರು ಹೇಳ್ಬೋದು, ಮಾನವೀಯತೆ ಕೊಟ್ಟಿದೆ. ನಮ್ಮ ಹಿಂದೂ ಧರ್ಮ ಅಹಿಂಸೆ ಪರಮೋ ಧರ್ಮ ಅಂತ ಹೇಳ್ತಿದೆ. ಹಿಂಸೆಯಿಂದ ನಾವು ದೂರ ಇರ್ತಕ್ಕಂಥ ಧರ್ಮ ಈ ಹಿಂದೂ ಧರ್ಮ. ಜ್ಞಾನವನ್ನು ಕೊಟ್ಟಿದೆ. ಜ್ಞಾನಕ್ಕೆ ಹಿಂದೂ ಧರ್ಮ, ವೇದಗಳು.